ನಮಸ್ಕಾರ ವೀಕ್ಷಕರೇ, AAP KI AWAAZ ನ್ಯೂಸ್ಗೆ ಆತ್ಮೀಯ ಸ್ವಾಗತ. ಧಾರವಾಡ ನಗರದಲ್ಲಿ ಏಪ್ರಿಲ್ ಇಪ್ಪತ್ತೇಳರಂದು ನಡೆಯಲಿರುವ ಬೀಮೊತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮ ತಯಾರಿ ಜೋರಾಗಿ ನಡೀತಾ ಇದೆ. ಶ್ರೀ ವೆಂಕಟೇಶ್ ಸಗಬಾಲ, ರಾಜ್ಯ ಸಮಿತಿ ಸದಸ್ಯರು, ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಧಾರವಾಡ ಮತ್ತು ಅನೇಕ ಮುಖಂಡರು ಸೇರಿ ಕಾರ್ಯಕ್ರಮ ಯಶಸ್ವಿಗೊಳಿಸಲು ಹಗಲು ರಾತ್ರಿ ಶ್ರಮ ಪಡ್ತಿದ್ದಾರೆ. ಕಾರ್ಯಕ್ರಮ ಒಂದು ದಿನ ಬಾಕಿ ಇರೋದ್ರಿಂದ ಕಲಾಭವನ ಕಡಪ ಮೈದಾನದಲ್ಲಿ ವೇದಿಕೆಗಳ ಸಿದ್ಧತೆ ತಯಾರಿಯನ್ನು ವೀಕ್ಷಿಸಿದರು. ಈ ಸಂದರ್ಭದಲ್ಲಿ ಇವರು ಮಾತನಾಡಿ, ಈ ಕಾರ್ಯಕ್ರಮಕ್ಕೆ ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ಹಾವೇರಿ, ಗದಗ, ಕೊಪ್ಪಳ ಮತ್ತು ಅನೇಕ ಜಿಲ್ಲೆಗಳಿಂದ ಸುಮಾರು ನಲವತ್ತರಿಂದ ಐವತ್ತು ಸಾವಿರ ಜನರು ಸೇರಲಿದ್ದಾರೆ. ಕಾರ್ಯಕ್ರಮದ ಮೈದಾನದಲ್ಲಿ ಹಗಲು ರಾತ್ರಿ ತಯಾರಿ ನಡೀತಾ ಇದೆ. ಏಪ್ರಿಲ್ ಇಪ್ಪತ್ತೇಳರಂದು ನಡೆಯಲಿರುವ ಈ ಬೀಮೊತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮಕ್ಕೆ ಬರಲು ಸಾರ್ವಜನಿಕರಿಗೆ ಮನವಿ ಮಾಡಿದ್ದಾರೆ. ಧಾರವಾಡದಿಂದ ರಶೀದ್ ಅಕ್ಕಿ ಅವರ ವರದಿ.
ಈ ಭೀಮೋತ್ಸವ ಕಾರ್ಯಕ್ರಮವನ್ನು ಈಗಾಗಲೇ ಸುಮಾರು ರಾತ್ರಿ ಹಗಲಿ ಆ ಭೀಮೋತ್ಸವ ಕಾರ್ಯಕ್ರಮವನ್ನು ಚೆನ್ನಾಗಿ ಮಾಡಬೇಕು, ಚೆಂದಾಗಿ ಆಗಬೇಕು, ಆ ಕರ ಆ ಕಾರ್ಯಕ್ರಮ ಜೋರಾಗಿ ಆಗಬೇಕು ಅನ್ನುವ ಉದ್ದೇಶ ಇಟ್ಕೊಂಡು ರಾತ್ರಿ ಹಗಲಿ ಎಲ್ಲಾ ಕಾರ್ಯಕರ್ತರನ್ನ ಕರ್ಕೊಂಡು ಅದನ್ನ ಆ ಭೀಮೋತ್ಸವ ಕಾರ್ಯಕ್ರಮ ಯಾವ ತರ ಮಾಡಿದ್ರೆ ನಾವು ಸಕ್ಸಸ್ ಆಗಬಹುದು ಅಂತ ನಾವು ಇವತ್ತಿನವರೆಗೂ ನಾವು ಮಾಡ್ತಾ ಇದ್ದೀವಿ. ಇಪ್ಪತ್ತೇಳನೇ ತಾರೀಕು ಇಪ್ಪತ್ತೇಳನೇ ತಾರೀಕು ಖಂಡಿತ ಹೆಚ್ಚಿನ ಜನ, ಸುಮಾರು ಐವತ್ತು ಸಾವಿರ ಜನ ಬರ್ತಾರಂತ ನಿರೀಕ್ಷೆ ಇದೆ. ಅದಕ್ಕೆ ಜಿ ಪರಮೇಶ್ವರ್ ಸಾಹೇಬರು ಈಗಾಗಲೇ ಒಂದು ಮೆಸೇಜ್ ಕೊಟ್ಟಿದ್ದಾರೆ. ಅವರು ಒಂದು ಟಿ ಪಿ ಅನ್ನ ಕೊಟ್ಟಿದ್ದಾರೆ. ಜಿ ಪರಮೇಶ್ವರ್ ಸಾಹೇಬರು, ಇಲ್ಲ, ನಾನು ಇಪ್ಪತ್ತೇಳನೇ ತಾರೀಕು ಆ ಭೀಮೋತ್ಸವ ಕಾರ್ಯಕ್ರಮಕ್ಕೆ ಖಂಡಿತ ಬರ್ತೇನೆ ಅನ್ನ ಅನ್ನುವ ಒಂದು ಮೆಸೇಜ್ ಕೊಟ್ಟಿದ್ದಾರೆ. ಆ ಕಾರ್ಯಕ್ರಮ ಸುಮಾರು ಜನ ಸೇರಿ ಆ ಭೀಮೋತ್ಸವ ಕಾರ್ಯಕ್ರಮವನ್ನು ಕಲಾ ತಂಡಗಳ ಒಂದು ಮೆರವಣಿಗೆ ಮುಖಾಂತರ ಯಶಸ್ವಿ ಮಾಡ್ತೀವಿ ಅನ್ನೋ ಮಾತನ್ನ ಹೇಳ ಬಯಸ್ತೇನೆ.
Sound, lights, L E D wall, stage ಎಲ್ಲ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾ ಇದ್ದೀವಿ. L E D wall mapping ಮಾಡ್ತಾ ಇದ್ದೀವಿ. ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ದೀವಿ ಸರ್.
ನಮ್ಮ ಹೇಳ್ರಿ ಏನು?
ನಾ ಹೆಗ್ಡೆ ಗ್ರೂಪ್ ಅಂತ ನಮ್ಮದು ಇವೆಂಟ್.
ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಧಾರವಾಡ ಘಟಕದ ವತಿಯಿಂದ ಏರ್ಪಡಿಸಿರುವ ಭೀಮೋತ್ಸವ ಎರಡ್ ಸಾವಿರ ಇಪ್ಪತ್ತೈದರ ಕಾರ್ಯಕ್ರಮಕ್ಕೆ ಈಗಾಗಲೇ ವೇದಿಕೆ ಸಿದ್ಧ ಸಿದ್ಧತೆ ಆಗ್ತಾ ಇದೆ. ನಮ್ಮ ಧಾರವಾಡದ ಮುಖ್ಯ ಸ್ಥಳವಾದಂತ ಕಲಪ ಕಡಪ ಮೈದಾನ ಕಲಾಭವನದ ಆವರಣದಲ್ಲಿ ಆ, ವೇದಿಕೆ ಬೃಹತ್ ವೇದಿಕೆ ನಿರ್ಮಾಣ ಆಗ್ತಾ ಇದೆ. ಈ ವೇದಿಕೆಯ ಈಗಾಗಲೇ ಹಗಲು ರಾತ್ರಿ ಎಲ್ಲ ಕಾರ್ಮಿಕರು ಬಂದು ವೇದಿಕೆಯನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ಈಗಾಗಲೇ ಕಾರ್ಯಕ್ರಮದ ಆ, ಪ್ರಚಾರವೂ ಕೂಡ ಆಗ್ತಾ ಇದೆ. ತಾವೆಲ್ಲರೂ ಕಾರ್ಯಕ್ರಮಕ್ಕೆ ಆಗಮಿಸಬೇಕು. ಇಪ್ಪತ್ತೇಳನೇ ತಾರೀಕು ರವಿವಾರದಂದು ಮಧ್ಯಾಹ್ನ ಮೂರು ಗ- ಎರಡು ಗಂಟೆಗೆ ಮೆರವಣಿಗೆ ಪ್ರಾರಂಭವಾಗಲಿದ್ದು, ನಂತರ ಸಂಜೆ ನಾಲ್ಕು ಗಂಟೆಗೆ ಸಾಂಸ್ಕ ಸಭಾ ಕಾರ್ಯಕ್ರಮ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಲಿವೆ. ಈ ಎಲ್ಲ ಕಾರ್ಯಕ್ರಮದ ರೂವಾರಿಗಳು ನೇತೃತ್ವವನ್ನು ವಹಿಸಿದಂತ ಸನ್ಮಾನ್ಯ ಶ್ರೀ ವೆಂಕಟೇಶ್ ಜಗಬಾಲ್ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಜರುಗ್ತಾ ಇದೆ. ನಾವೆಲ್ಲರೂ ಬಹಳ ಎಲ್ಲರೂ ಉ- ಉತ್ತರ ಕರ್ನಾಟಕದ ಎಲ್ಲ ಕಲಾವಿದರು ಅವರಿಗೆ ಬೆಂಬಲ ಸೂಚಿಸ್ತಾ ಇದ್ದೀವಿ ಮತ್ತು ಎಲ್ಲ ಕನ್ನಡ ಪರ ಸಂಘಟನೆಗಳು ಮತ್ತು ವಿವಿಧ ಸಮುದಾಯದ ಸಂಘಟನೆಗಳು ಕೂಡ ಭಾಗವಹಿಸ್ತಾ ಇದ್ದಾರೆ. ಬಹಳ ಖುಷಿಯಾಗಿದೆ. ತುಂಬಾ ಗ್ರ್ಯಾಂಡ್ ಆಗಿ ಆಚರಣೆ ಮಾಡ್ತಾ ಇದ್ದಾರೆ. ತಾವೆಲ್ಲರೂ ಆಗಮಿಸಿ ಯಶಸ್ವಿ ಕೋರ್ಬೇಕಂತ ವಿನಂತಿ ಮಾಡ್ಕೊತೇನೆ.
ನಾಳೆ ಐತವಾರರಂದು ದಿನಾಂಕ ಇಪ್ಪತ್ತ ಏಳು ತಾರೀಕಿಗೆ ಭೀಮೋತ್ಸವ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಇವಾಗ ಈಗಾಗಲೇ ನಾವೆಲ್ಲರೂ ಕೂಡಿ ಭೀಮೋತ್ಸವ ಸೇನೆದವರು ಬೃಹತ್ತವಾಗಿ ಅದ್ದೂರಿವಾಗಿ ಕೆಲಸವನ್ನು ಪ್ರಾರಂಭ ಮಾಡಿದ್ದೇವೆ. ದಯವಿಟ್ಟು ತಾವು ನಾಳೆ ಮೂರು ಗಂಟೆಗೆ ಕಡಪ ಮೈದಾನಕ್ಕೆ ಬಂದು ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡಿಕೊಡಬೇಕು ಮತ್ತು ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತ ಹೇಳಿ ತಮ್ಮಲ್ಲಿ ಕಳಕಳಿಯ ವಿನಂತಿ.